ಉಗ್ರ ತಪಸ್ಸು ಮಾಡಿ ನರನ ರೂಪದ ಹರನಿಂದ ಮಾತ್ರವೇ ನಮಗೆ ಮರಣ ಬರಬೇಕೆಂದು ಬ್ರಹ್ಮನಿಂದ ಹೊರ ಪಡೆದು ತ್ರಿಲೋಕಗಳಿಗೂ ನಾವೇ ಸಾರ್ವಭೌಮರು ಎಂದು ಅಪ್ಪರಿಸುತ್ತ ದೈತ್ಯ ಸೈನ್ಯದೊಂದಿಗೆ ಮಣಿಚೂಲ ಪರ್ವತಕ್ಕೆ ದಾಳಿಯಿಟ್ಟು ಕಪಿಲ ಮುನಿ ಗೋಮುನಿಗಳ ಆದಿಯಾಗಿ ಸಪ್ತರ್ಷಿಗಳು ಪುಣ್ಯ ಸಂಪಾದನೆ ಹಾಗೂ ಲೋಕ ಕಲ್ಯಾಣಿ ಅಂದರೆ ತುಪ್ಪಲ ಮಾಳಮ್ಮನಾದಿಯಾಗಿ ಏಳು ಕೋಟಿ ದೇವ ಸೈನ್ಯವನ್ನು ಕಳಿಸಿ ಮಲ್ಲನ ಮಣಿಕಾಸುರರ ದೈತ್ಯ ಸೈನ್ಯ ಧ್ವಂಸವಾಗುವಂತೆ ಮಾಡುತ್ತಾನೆ ತದನಂತರ ತ್ರಿಶೂಲ ಹಿಡಿದು ಗಂಗೆ ಮಾಳಮ್ಮನಾದ ಪಾರ್ವತಿಯೊಂದಿಗೆ ತಾನು ಕತ್ತಿ ಹಿಡಿದ ಮಾರ್ತಾಂಡ ಭೈರವನಾಗಿ ಬಿಳಿ ಕುದುರೆಯನ್ನೇರಿ ಮಲ್ಲ ಮಣಿಕಾಸುರರ ಸಂಹಾರಕ್ಕೆ ಹೊರಡುತ್ತಾನೆ ಈ ಸುತ್ತಿ ತಿಳಿಯುತ್ತಿದ್ದಂತೆ ಮಲ್ಲಾಸುರ ತಮ್ಮ ಮಣಿಕಾಸುರನೊಂದಿಗೆ ಧಾವಿಸಿ ಬಂದು ತಮ್ಮ ಮಣಿಕಾಸುರ ಚರ್ಮ ಸುತ್ತಿಕೊಂಡು ಸ್ಮಶಾನ ಅರಿಯುವ ಬೂದಿ ಬರುಕ ಆ ಧರೀಂದ್ರ ಶಂಕರ ನಮ್ಮ ದೈತ್ಯ ಸೈನ್ಯವನ್ನು ಧ್ವಂಸಗೊಳಿಸಿದ್ದಲ್ಲದೆ ಈಗ ನಮ್ಮಿಬ್ಬರ ಸಂಹಾರಕ್ಕೆ ಬರುತ್ತಿದ್ದಾರಂತೆ ಪಾರ್ವತಿ ಸಮೇತನಾಗಿ ಬರಲಿ ಅಣ್ಣ ಮಲ್ಲಾಸುರ ಅವರ ಪರಿವಾರವಾದರೂ ಎಷ್ಟಿದೆ ಎಂಬುದನ್ನ ನೋಡಿಯೇ ಬಿಡೋಣ ಅಡವಿಯಲ್ಲಿ ಕೆಟ್ಟೆ ತಿಂದು ಬದುಕುತ್ತಿರುವ ಆ ಬಡ ಬ್ರಾಹ್ಮಣ ಮುನಿಗಳ ರಕ್ಷಣೆಗೆ ಹರಿಹರನಷ್ಟೇ ಅಲ್ಲ ನಮಗೆ ಹೊರಗಿದ್ದ ಬ್ರಹ್ಮನೇ ಬಂದರೂ ನಮ್ಮ ಅಸ್ತಿತ್ವವನ್ನು ಅಲ್ಲಾಗಿಸಲು ಸಾಧ್ಯವಿಲ್ಲ ನಿಜಪಡಿತುರ ನಾವು ದೈತ್ಯರು ಮಹಾಪರಾಕ್ರಮಿಗಳು ನಮಗೆದುರಾಗಿ ಬರುವವರು ಬಲವಿನ ಬೆದು ನರೂಪದಾತ್ರದಲ್ಲಿ ನಮ್ಮ ಗೋಟೆಯ ಬಾಗಿಲಿಗೆ ಅಥವಾ ನೋಡಲ್ಲಿ ಹುಡುಗು ಸುಳಿಯುಗಳ ಅಪ್ಪನ ಕೋರಿ ಅಂತ ಮಾರುತಿ ಕುದುರಿಗೆ ಏರಿ ನಮ್ಮ ತಲೆ ಬರುತ್ತಿದ್ದಾನೆ ಈ ಮಲ್ಲ ಬಳಿಕ ಸಹೋದರ ಅಟ್ಟಹಾಸನನ್ನು ಮಟ್ಟ ಹಾಕಲು ತೋರಿಸುವತ್ತ ಮಲ್ಲಾಸುರನೇ ಈಗ ನನ್ನ ಸ್ವಾಮಿ ಶಂಕರನಲ್ಲ ನಿಮ್ಮನ್ನು ಸಂಹಾರ ಮೇಯ್ಯಲು ನರನಾಗಿ ಬಂದಿರುವ ಮಾತಾಂಡ ಭೈರವ ನಾನೀಗ ಪಾರ್ವತಿ ಅಲ್ಲ ಮಾರ್ತನಂದ ಭೈರವನ ಬೆಂಗಾವನಾಗಿ ಬಂದಿರುವ ಗಂಗೆ ಮಾಡಮ್ಮ ಓ ನೀನು ಮಾಳಮ್ಮನಾದರೆ ಯಾರು ಆದರೆ ಇದು ಈ ಮಲ್ಲಮಣಿಕ ಅಸುರನನ್ನು ಮರಿಸಲು ನಿನ್ನಿಂದ ಸಾಧ್ಯವಾಗದು ನೆನಪಿರಲಿ ಹಾಗಾದರೆ ನಿಮಗೆ ನೆನಪಿದೆಯೇ ಬ್ರಹ್ಮನಂತ ಬರವೇನೆಂದು ಚೆನ್ನಾಗಿ ನೆನಪಿದೆ ನೆನಪಿತು ಹರನು ನರನ ರೂಪದಲ್ಲಿ ನಿಮಗೆ ಇದರಾಗಿ ಬಂದರು ಸಾವಿನ ಭಯ ಇಲ್ಲವೇ ನನಗೆ ಸಾವಿರ ಭಯ ತಮ್ಮ ಮರಿಗಾಸುರ ನನಗೂ ಗೊತ್ತಿಲ್ಲ ಬಣ್ಣ ಮಲ್ಲಾಸುರ ಸರಿಯಾಗಿ ಹೇಳಿದೀಗ ನರ ಕುಲ್ಲಿಗಳೇ ಹೊರತು ಈ ಬಲಾಭ್ಯ ದೈತರಿಗೆ ಸಹಿಸವಾದರಲ್ಲ ನಿಸು ಕಾಡಿದರೆ ಹಾಕಿ ಕೊಡುತ್ತೇನೆ ಅಷ್ಟಕ್ಕೂ ತಾನು ಪಾದಾಡದೆ ನೆಂಡಾದ ನೆನಪು ಪದಾಡಲು ಬಿಟ್ಟಿದ್ದಾನಲ್ಲ ಈ ಭೈರವ ಈ ಮಾತಾಡ ಸಹೋದರನನ್ನು ಕಂಡು ಭಯತೀತನಾಗಿರುವವನೇ ಅಯ್ಯೋ ಮೂರ್ಖ ಶಿಖಾಮಣಿಗಳೇ ಮಾತಾಡ ಭೈರವ ದಯಾಪರನಾಗಿರುವುದರಿಂದ ಮೌನಿಯಾಗಿದ್ದಾನೆ ಅತಿರೇಕ ವರ್ತನೆ ತೋರಿದರೆ ಕ್ಷಣ ಮಾತ್ರದಲ್ಲಿ ಸಿಲು ಸಾಧ್ಯವಿಲ್ಲ ತಡ ಮಾಡದೆ ಹಾಕಿ ಜೀವ ಉಳಿಸಿಕೊಂಡು ಕೈಲಾಸ ರಕ್ಷಸ ಗುರುಗಳೇ ಲೋಕ ಕಲ್ಯಾಣದಿಂದ ಮುನಿಗಳ ಪುಣ್ಯ ಕಾರ್ಯಗಳಿಗೆ ಬೇಡಿರೆಂದು ಸಮಾಧಾನದಿಂದ ತಿಳಿದೇಳು ಬಂದರೆ ಈ ಮಾತುಕೊಂಡ ಧೈರ್ಯವನ ಸಹನೆ ಮೀರಿಸುವ ಸೊಕ್ಕಿನ ಮಾತುಗಳನ್ನು ಆಡುತ್ತಿದ್ದೀರಾ ಮುಗಿಯಿತು ನಿಮ್ಮ ಆಯುಷ್ಯ ಅರ್ಥವಾಯಿತು ಭೈರವ ಕೆಲವೋ ಮಣಿಕಾಸರ ಚಿತ್ರ ನಾವು ಸಾವಿನ ಮನೆ ಸೇರಲು ಶಂಕರ ಶಾಂತನಾಗು ಪರಮಾತ್ಮ ಶಾಂತನಾಗು ಹೌದು ಮಹೇಶ್ವರ ನಮಗೀಗ ಪೂರ್ವ ಜನ್ಮಾತರಗಳ ಅರಿವಾಗಿದೆ ನಮಗೆ ಮತ್ತಾರು ಜನ್ಮವನ್ನು ನೀಡದೆ ಮುಕ್ತಿಯನ್ನು ತಯ ಪಾಲಿಸಿ ತಥಾಸ್ತು ಮಲ್ಲ ಮಣಿತಾಸುರವೇ ನಿಮ್ಮ ಇಷ್ಟಾರ್ಥಗಳೇನು ಪರಮಾತ್ಮ ನೀನು ನಿತ್ಯ ಜಾಗೃತ ನಿಂತ ರೂಪಿಯಾಗಿ ನೆಲೆಸಿಕೊಂಡು ಮಾಡಬೇಕು ನೀನು ಮಣಿತಾಸುರನು ಕುದುರೆಯ ರೂಪದಲ್ಲಿ ಸದಾ ನಿನ್ನ ಸಮ್ಮುಖದಲ್ಲಿರಬೇಕು ಉತ್ಸವ ಸಮಯದಲ್ಲಿ ಹತ್ತ ರೂಟಿನ ಮುಂದೆ ಕುದುರೆಯಂತೆ ಕುಡಿಯಬೇಕು ಮಲ್ಲಾಸುರ ನಿನ್ನ ಇಷ್ಟಾರ್ಥವೇನು ಪ್ರಭು ನನ್ನ ಶಿರಸ್ಸು ಕಮಲದಂತೆ ಸದಾ ನಿನ್ನ ಪಾದಗಳಲ್ಲಿ ನಿನ್ನ ಅವತಾರವನ್ನು ಉಚ್ಚರಿಸುವ ಭಕ್ತರು ಮೊದಲು ಮಲ್ಲಾರಿ ಎಂದು ನನ್ನ ಹೆಸರನ್ನು ಉಚ್ಚರಿಸಬೇಕು ತಥಾಸ್ತು ಈ ರೀತಿ ಈಶ್ವರನು ಮಲ್ಲ ಮಣಿಕಾಸುರನಿಗೆ ಬರಬಿತ್ತು ತಾನು ಮೈಲಾರಲಿಂಗನಾಗಿ ನೆಲೆಸಿ ಇಂದಿಗೂ ನಂಬಿ ಬಂದ ಭಕ್ತರನ್ನು ಉತ್ತರಿಸುತ್ತಿದ್ದಾನೆ ಮೈಲಾರ ಗ್ರಾಮದಲ್ಲಿ

गा हली

ஜெபொட்டு கூதி மாரிந்தாயா